ಶಬೀರ್ ಪಾಷಾ ಅಂತ, ಶ್ರೀ ಮುತ್ತುಮಾರಿಯಮ್ಮ ಟೆಂಪಲ್ ಟ್ರಸ್ಟ್ ಪ್ರೆಸಿಡೆಂಟು. ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ ಹುಟ್ಟಿದಬ್ಬದ ಶುಭಾಶಯಗಳು. ಸಮಸ್ತ ನಾಡಿನ ಜನರಿಗೆ ಎಲ್ಲರಿಗೂ, ನಮ್ಮ ರಾಜಾಜಿನಗರ, ಗಾಂಧಿನಗರ ಎಲ್ಲ ಜನಕ್ಕೂ ನವರಾತ್ರಿಯ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು. ಪ್ರತಿ ವರ್ಷವೂ ನವರಾತ್ರಿ ಇನ್ನೂ ಚೆನ್ನಾಗೆ ನಾವು ಮಾಡಬೇಕು ಅಂತ ಇದು ಮಾಡ್ತಾಯಿದ್ದೀವಿ ಆಸೆ. ನಮ್ಮ ಮುತ್ತು ಮಾರಿಯಮ್ಮ ಕಡೆಯಿಂದನೂ ಎಲ್ಲರಿಗೂ ನವರಾತ್ರಿದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಮುತ್ಯ ಮಾರಿಯಮ್ಮ ಹತ್ರನೂ ನಾವು ಬೇಡ್ಕೊತೀವಿ, ಎಲ್ಲರಿಗೂ ಒಳ್ಳೇದಾಗಲಿ, ಜನಕ್ಕೆಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊತೀವಿ.
ದೇವಸ್ಥಾನದ ಕಾರ್ಯದರ್ಶಿಯಾದ ನಾನು ಕೆ ಗುಣಶೇಖರ್. ಈ ನಮ್ಮ ದಸರಾ ಹಬ್ಬ ಹಾಗೂ ಆಯುಧ ಪೂಜೆಗೆ ನಾಡಿನ ಜನತೆಗೆ ಎಲ್ಲರಿಗೂ ಶುಭ ಕೋರುತ್ತಾ, ಈ ವರ್ಷ ಮೈಸೂರಿನ ದಸರಾ ಒಳ್ಳೆಯ ರೀತಿಯಲ್ಲಿ ನಡೆಯಲಿ. ನಮ್ಮ ಸಿದ್ದರಾಮಯ್ಯ ಸರ್ಕಾರ ಒಳ್ಳೆಯ ರೀತಿಯಲ್ಲಿ ಅನುಕೂಲ ಮಾಡಿದೆ. ಜನಕ್ಕೆ ಹೋಗೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಜನರು ಎಲ್ಲರೂ ಸಂತೋಷದಿಂದ ಹೋಗಿ ನೋಡ್ಕೊಬಂದು ಈ ದೇವರು ನಮಗೆ ಎಲ್ಲರಿಗೂ ಆಶೀರ್ವಾದ ಮಾಡಲಿ, ನಮಗೂ ಆಶೀರ್ವಾದ ಮಾಡಲಿ, ಪ್ರಪಂಚದಲ್ಲಿ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ದೇವ್ರನ್ನ ಕೋರ್ಕೊಳ್ತೇವೆ. ಶ್ರೀ ಚಾಮುಂಡೇಶ್ವರಿ ದೇವರಿಗೆ ನಾನು ನಮ್ಮ ನಮ್ಮ ದೇವಸ್ಥಾನದಲ್ಲಿ ಒಂಬತ್ತು ದಿನಕ್ಕೆ ಒಂಬತ್ತು ಅಲಂಕಾರ ಮಾಡ್ತೀವಿ ಸರ್.
ಅಲಂಕಾರಗಳು ಮಾಡಿ.
ಇವತ್ತು ಅಲಂಕಾರ ನಡೀತಾ ಇದೆ. ನಾನು ಇನ್ನೂ ಹೋಗಿಲ್ಲ, ಇಲ್ಲ ಸ್ವಲ್ಪ ಲೇಟ್ ಆಗುತ್ತೆ. ದಿನಕ್ಕೆ ಒಂದು ಮಾಡ್ತಾಯಿದ್ವಿ. ಅದೇ ಥರ ದಿನ ದಿನ ಪೂಜೆ ನಡೀತಾ ಇದೆ.
ಸರ್, ನಾಳೆ ಯಾವ ರೀತಿ ಕಾರ್ಯಕ್ರಮಗಳು ಕೈಗೊಂಡಿದ್ದೀರಾ ಸರ್? ನಾಳೆ ಯಾವ ಥರ ಮಾಡಬೇಕು, ಏನು ಪ್ಲ್ಯಾನ್ ಇದೆ?
ನಾಳೆ ನಾಳೆ ಕೊನೆ ದಿನ ಏನು ಶನಿವಾರ ಒಂದು ಹೊಸ ಅಲಂಕಾರ ಮಾಡಿ ಅವತ್ತು ಪೂಜೆ ಮುಗಿಸ್ತೀವಿ.
ಶನಿವಾರ. ಅಲ್ಲ, ಬರೋ ಭಕ್ತಾದಿಗಳು ಏನೆಲ್ಲ
ಭಕ್ತಾದಿಗಳಿಗೆಲ್ಲರಿಗೂ ಪ್ರಸಾದ ವಿನಿಯೋಗ ಮಾಡ್ತೀವಿ, ಎಲ್ಲರೂ ಬರ್ತಾರೆ. ಅದಕ್ಕೇನು ತೊಂದರೆ ಏನಿಲ್ಲ, ಪ್ರಸಾದಕ್ಕೆ ಏನು ತೊಂದರೆ ಇಲ್ಲ. ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳಿಗೆ ದರ್ಶನಕ್ಕೆ ಆಗಲಿ ಆಗಲಿ ಯಾರಿಗೆ ಏನು ತೊಂದರೆ ಇಲ್ಲ.
ದರ್ಶನಕ್ಕೆ ಆಗಲಿ ಪ್ರಸಾದಕ್ಕೆ.
ವರ್ಷದಂತೂ ಪ್ರತಿ ವರ್ಷ ಅಂತ ಈ ವರ್ಷ ಅದ್ದೂರಿಯಾಗಿ ಮಾಡ್ತಾಯಿದ್ದೀವಿ ಸರ್.
ಪ್ರತಿ ಅಮಾವಾಸ್ಯೆಗೆ ಬಂದು ಬೆಳಗ್ಗೆ ಒಂದು ಒಂಬತ್ತುವರೆಯಿಂದ ಒಂದು ಹನ್ನೆರಡು ಗಂಟೆವರೆಗೂ ಪ್ರತ್ಯಂಗಿರಿ ಹೋಮ ಮತ್ತು ನವಗ್ರಹ ಶಾಂತಿ, ಮೃತ್ಯುಂಜಯ ಹೋಮ, ದೇವಸ್ಥಾನದ ಪರಿವಾರ ಹೋಮಗಳನ್ನು ಮಾಡಿ ಅದರಲ್ಲಿ ವಿಶೇಷವಾಗಿ ಮೆಣಸಿನಕಾಯಿ ಹೋಮವನ್ನು ನಾವು ಉಪಯೋಗಿಸ್ತೇವೆ. ಅದಾದ ಅದಾದ ನಂತರ ಎಡಮುರಿ, ಬಲಮುರಿ, ಅಮೃತಬಳ್ಳಿ ಇದು ವಿಶೇಷವಾಗಿ ಬಂದು ಹೋಮಕ್ಕೆ ಯೂಸ್ ಮಾಡ್ತೇವೆ. ಈ ಈ ರೀತಿ ಇರೋದರಿಂದ ಅಮಾವಾಸ್ಯೆಯ ವಿಶೇಷ ಪೂಜೆಗೆ ಬ ಬರ್ತಕ್ಕಂಥ ಭಕ್ತಾದಿಗಳಿಗೆಲ್ಲ ಏನಪ್ಪ ಅಂದರೆ ನಿಂಬೆಹಣ್ಣು ಕೊಟ್ಬಿಟ್ಟು ಆ ನಿಂಬೆಹಣ್ಣಿಂದ ಅವರಿಗೆ ದೃಷ್ಟಿ ತೆಗಿತೇವೆ. ಅವರಿಗೆ ದೃಷ್ಟಿಗಳೆಲ್ಲ ನಿವಾರಣೆ ಆಗುತ್ತೆ.
ನಿಮ್ಮ ದೇವಸ್ಥಾನದ ಟ್ರಸ್ಟಿಗಳಾಗಲಿ ಅಧ್ಯಕ್ಷರಾಗಲಿ ನಿಮ್ಗೆ ಯಾವ ಥರ ಸಹಕಾರ ಕೊಡ್ತಾರೆ? ನೀವು ಹೇಳಿದ್ದಕ್ಕೆಲ್ಲ ಏನು ಇದು ಮಾಡ್ತಾರೆ ಬೆಂಬಲವಾಗಿ?
ಪ್ರತಿನಿತ್ಯ ಅದು ಯಾವುದೇ ಸಹಕಾರ ಕೊಡ್ತಾರೆ, ಏನು ಬೇಕು ನಾವೇನು ಕೇಳ್ತೇವೆ ಅದೆಲ್ಲ ಸಹಕಾರ ಮಾಡಿಕೊಡ್ತಾರೆ.
ಸರ್, ಇದು ಎಲ್ಲ ಮತದವರು ಸೇರಿ ಒಗ್ಗಟ್ಟಾಗಿ ಮಾಡ್ತಾರೆ.
ಎಲ್ಲ ಮತದವರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ನಮ್ಮ ಹಿಂದೂ ಆಗಲಿ ಎಲ್ಲ ಪ್ರತಿಯೊಬ್ಬರು ಎಲ್ಲ ಭಾಷೆಯವರು ಬಂದು ಸ್ಪಂದನೆ ಮಾಡ್ತಾರೆ. ಒಬ್ಬರೇ ಇಬ್ಬರೇ ಅಂತಲ್ಲ, ಎಲ್ಲ ಪ್ರತಿಯೊಬ್ಬ ಭಾಷೆಯವರು ಬಂದು ಇಲ್ಲಿ ಸ್ಪಂದನೆ ಮಾಡ್ತಾರೆ. ಈಗ ಮುಸ್ಲಿಂ ಸಹ ಬಂದು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಕೊಂಡು ಹಣೆಗೆ ಬೊಟ್ಟು ಇಟ್ಕೊಂಡು ನಿಂಬೆಹಣ್ಣು ಇಸ್ಕೊಂಡು ತಾಯ್ತ ಕಟ್ಸ್ಕೊಂಡು ಅದೆಲ್ಲ ಮಾಡ್ತಾರೆ.